ಅವ್ರ ಬರ್ಬೇಕ್ರಿ ಇಲ್ಲಿ. ಒಬ್ರು ಯಾರ ಹಂಗಿಲ್ಲ ಗಪ್ರಿ ನೀವು. ಹಂಗಿಲ್ಲ ಹೋಯ್ತಾರ ಹಾಗೆ ಹೋಗಿ ಗುಡ್ಸಲ್ಲ ಒಂದೊಂದು ಎಷ್ಟು ಎದ ಕೊಟ್ಟ ಕಳ್ಸವ್ರ.
ನೀವು ಫಾರ್ಮಲ್ ಕಂಪ್ಲೇಂಟ್ ಕೊಡ್ಬೇಕು ನಂಗೆ ಅಷ್ಟ.
ಸರ್ ಕೊಡ್ತಿರ್ಲ, ನಾವೆಲ್ಲ ಸಂಘಟನೆದವ್ರು ಒಂದ ಸಂಘಟನೆದವ್ರ ನಾವೆಲ್ಲ ಹಲವಾರು ಸಂಘಟನೆದವ್ರು ನಾವೆಲ್ಲರೂ ಕೊಡ್ತೀವಿ ಸರ್.
ಹಾ, ನನಗೆ ಅದು ಬರ್ರಿ, ಸುಮ್ಮನೆ ಇದು ಮಾಡ್ಕೊಂಡು. ಅಲ್ಲಲ್ಲ ಅಲ್ಲ ಅಲ್ಲಲ್ಲ, ನಾ ಹೇಳ ಬರ್ರಿ ಅಂತ ಕೊಡ್ತೀನಿ.
ಬರ್ತೀವಿ ಬರ್ತೀವಿ. ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ,
बोलो डॉक्टर बाबा साहेब ಅಂಬೇಡ್ಕರ್ ಕಿ, ಬುದ್ಧ ಭಗವಾನ್ ಕಿ.
ಎಲ್ಲಿವರೆಗೆ ಹೋರಾಟ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. बोलो डॉक्टर बाबा साहेब अंबेडकर की, बुद्ध भगवान की.
ಆ ಸಿ ಸಿ ಕೊಡಿಸಿದಾಗ ಬಂದೈತ್ರಿ.
ಸಿ ಸಿ ಕ್ಯಾಮ್ರಾ ಹಾ ಬರ್ತೈತ್ಲ ಅಲ್ಲಿ ಸಿ ಸಿ ಕ್ಯಾಮ್ರಾ ಐತಂದ್ರೆ
ಹಾ, ಕೊಡಿಸಿದಾಗ ಬಂದೈತ್ರಿ ಸರ್. ಅದು ನಮ್ಗೆ ಏನು ಗೊತ್ತಾಗಿಲ್ರಿ, ಅದನ್ನ ಓಪನ್ ಬಂದಿಲ್ರಿ ಸರ್.
ನಿಮ್ಗೆ ಗೊತ್ತಿಲ್ಲ ಸರ್, ಎನ್ಕ್ವೈರಿ ಮಾಡ್ರಿ, ಯಾರು ಮಾಡಿದಾರ ನೋಡ್ಕೊಂಡ್ರಿ ಸರ್. ಸ್ಟೇಷನ್ಗೆ ನಾವು ಮುಖಂಡ್ರಲ್ಲಿ ಬರ್ತೇವೆ ಸರ್. ಇಲ್ಲಿ ನಮ್ಮ ತಹಶೀಲ್ದಾರ್ದು ಒಂದು ವಿಷಯ ತಿಳ್ಸ್ಕೊಂಡ್ರಿ ಸರ್. ಮತ್ತು ನಮ್ಮ ಕಮಾಂಡರ್ ಸರ್ ವಿಷಯ ತಿಳ್ಸ್ರಿ ತಿಳ್ಸ್ರಿ, ಇಲ್ಲಿ ಒಂದು ಮನವಿ ಕೊಡ್ತೀವಿ, ಅದನ್ನ ತಗೊಂಡು ನಾವು ಮುಖ್ಯಮಂತ್ರಿ ರಾಯಬಾಗ್ ತಾಲೂಕು ಆಗಲಿ ಕುರ್ಚಿ ಆಗಲಿ ನಾವು ಎಲ್ಲೇ ನಾವು ಹಳ್ಳಿ ಹಳ್ಳಿ ನಾವು ಆಲ್ರೆಡಿ ಎಲ್ಲ ಕಡೆ ಮೆಸೇಜ್ ಅನ್ನ ಫಾರ್ವರ್ಡ್ ಮಾಡಿದೇನ್ರಿ. ಯಾರು
ಸರ್, ನಮ್ಗೆ ಇಲ್ಲಿ ಸರ್ ಒಂದ್ ತಾಸೊಳಗೆ ನಮ್ ಬರ್ಬೇಕ್ರಿ ಅಣ್ಣ, ನಮ್ಗೆ ಒಂದ್ ತಾಸೊಳಗೆ ಬರ್ಬೇಕಾ?
ಬರ್ಬೇಕು ಬರ್ಬೇಕು ಅಲ್ಲಿ ಒಂದ್ ಸೈಡ್ ರೋಡ್ ಬಂದ್ ಮಾಡ್ತಾರೆ ಸರ್, ಒಬ್ರು ಮಾಡ್ತಾರೆ. ಹೋರಿ. ನೀಲಜಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ನಿಮಿತ್ತವಾಗಿ ಹಾಗೂ ಗ್ರಾಮ ಗ್ರಾಮದ ದೇವತೆಯಾದ ದುರ್ಗಾ ಮಾತಾ ಅವರ ಜಾತ್ರೆ ನಿಮಿತ್ತವಾಗಿ ಅಳವಡಿಸಿರುವಂಥ ಈ ಒಂದು ಬ್ಯಾನರ್ಗಳನ್ನು ಊರಿನ ಎಲ್ಲ ದಲಿತ ಬಾಂಧವರು ಸೇರಿಕೊಂಡು ಒಂದು ಊರಿನ ವಿಷಯವನ್ನು ಎಲ್ಲ ಜನಕ್ಕೆ ಮುಟ್ಟಿಸ್ಬೇಕಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರತಿ ವರ್ಷ ಮಾಡ್ಕೋತಾ ಬರ್ತಿದ್ದಾರೆ. ಅದೇ ರೀತಿಯಾಗಿ ಜಯಂತಿ ಮುಗಿದ ಕೂಡಲೇ ಊರ ಒಂದು ಜಾತ್ರೆ ಇರ್ತದೆ. ಆ ಜಾತ್ರೆ ಒಳಗೆ ಇಂಥ ಎಲ್ಲ ಅತಿ ವಿಜೃಂಭಣೆಯಿಂದ ಬ್ಯಾನರ್ಗಳನ್ನ ಹಾಕಿ ಯುವಕರು ತಿಳುವಳಿಕೆ ಇದ್ದವರು ಎಲ್ಲರೂ ಒಟ್ಟಿಗೆಯಾಗಿ ಊರು ಜಾತ್ರೆ ಮಾಡ್ಬೇಕಂತ ಹೇಳಿ ಒಂದು ಅಭಿಪ್ರಾಯ ಪಟ್ಟಿದ್ದಾರೆ. ಆ ಒಂದು ಅಭಿಪ್ರಾಯಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ, ಈ ಊರಿನ ಕಿಡಿಗೇಡಿಗಳು ಯುವಕರು ಬೆಳೆಯುವುದನ್ನು ಕಣ್ಣಾರೆ ನೋಡೋಕ್ಕಾಗದ, ಕೈಲಿ ತಮಗೆ ಏನು ಮಾರಕ್ಕಾಗದ ಮಧ್ಯರಾತ್ರಿ ಬಂದು ಸಗಣಿಯನ್ನು ಬರ್ಚಿದಾರ.
ಇದು ದುಃಖಗೇಡು ಸಂಗತಿ. ನಿಲಜಿ ಗ್ರಾಮದಾಗ ಇಂಥದ್ದು ಆಗಬಾರ್ದು. ಮಾನ್ಯ ನಮ್ಮ ಶಾಸಕರಾದಂಥ ಮಹೇಂದ್ರಣ್ಣ ಆ, ತಮ್ಮಣ್ಣವ್ರು ಸರ್, ಈ ಕಡೆ ಒಂದು ಸ್ವಲ್ಪ ನಿಮ್ಮದು ಒಂದು ಸ್ವಲ್ಪ ಗಮನ ಇರ್ಬೇಕಂತ ಹೇಳಿ ನಾವೊಂದು ಈ ಒಂದು ಸಂಘಟನೆ ಮುಖಾಂತರ ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ದಲಿತ ಬಾಂಧವರು ಓಟಿಗಾಗಿ ನೋಟಿಗಾಗಿ ಅಷ್ಟೇ ಅಲ್ಲ, ನಮ್ಮ ಜನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಚಿಂತನೆಗಳನ್ನು ಕೊಟ್ಟಿದಾರ ಅದನ್ನ ಶಿಕ್ಷಣವನ್ನು ಪಡ್ಕೊಂಡು ನಾವು ಏನಾಗಬೇಕಪ್ಪ ಅಂದ್ರೆ ಜಾಗರೂಕರಾಗಿ ಇಂಥ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮದಡಿ ಒಳಗೆ ಶಿಕ್ಷೆ ಅವರಿಗೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಾನು ಇಲ್ಲಿ ನಿಲ್ಸಿ ಗ್ರಾಮದಾಗ ಮಾತನಾಡ್ತೀನಿ.